ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರ ಕುಟುಂಬದ ಮೇಲೆ ಭೂ ಒತ್ತುವರಿ ಆರೋಪ ಕೇಳಿಬಂದು ಈ ವಿಚಾರವಾಗಿ ಮಾತಾಡಲಿಕ್ಕೆ JDS ಶಾಸಕಾಂಗ ಪಕ್ಷದ ನಾಯಕನ Suresh Babu ಅವರ ನೇರವಾಗಿ ಅವರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಈಗ ಬಿಡದಿಯಲ್ಲಿ ಸರ್ಕಾರಿ ಜಮೀನನ್ನು ಒತ್ತುವರಿ ಮಾಡಲಾಗಿದೆ ಅಂತೇಳಿ ಕುಮಾರಸ್ವಾಮಿ ಅವರ ಕುಟುಂಬದ ಮೇಲೆ ಒಂದು ಆರೋಪ ಬಂದಿತ್ತು. ಅದಕ್ಕೆ ಪೂರಕವಾಗುವಂತೆ ಇವತ್ತು ಅವರ ಒತ್ತುವರಿಯನ್ನು ತೆರವು ಮಾಡಬೇಕು ಅಂತೇಳಿ ಎಲ್ಲ ಸಿದ್ಧತೆಯನ್ನು ಕಂದಾಯ ಇಲಾಖೆ ಮಾಡಿಕೊಂಡಿದೆ ಸರ್.
ಈ ಸರ್ಕಾರ ವಿರೋಧ ಪಕ್ಷದವ್ರನ್ನ ಏನಾದರೂ ಮಾಡಿ ಅವರ ಒಂದು ಸ್ಪೀಡನ್ನ ಬ್ರೇಕ್ ಮಾಡಬೇಕು, ಅವ್ರನ್ನ ಒಂದು ಸ್ವಲ್ಪ ಹಿಡಿತದಲ್ಲಿ ಇಟ್ಕೋಬೇಕು ಅಂತಕ್ಕಂಥ ದೃಷ್ಟಿಯಿಂದ ಈ ಥರ ಅವ್ರ ಮೇಲೆ ಇಲ್ಲ ಸಲ್ಲದ ಅಲಿಗೇಷನ್ಸ್ನ ಮಾಡಿ ಅದ್ರ ಮುಖಾಂತರ ಇಕ್ಕಟ್ಟಿಗೆ ಸಿಗಾಕ್ಸ್ಲಿಕ್ಕೆ ಹೊರಟಿದ್ದಾರೆ. ಖಂಡಿತ ನಾವು ಯಾರು ಕೂಡ ಅದಕ್ಕೆ ಎದುರೋರಲ್ಲ, ಬಗ್ಗೋರು ಅಲ್ಲ. ಒಂದು ಕುಮಾರಸ್ವಾಮಿ ಅವರು ಅವ್ರ ಜಮೀನು ಇವತ್ತಿಂದಲ್ಲ, ಅವರು ಚಿತ್ರೋದ್ಯಮದಲ್ಲಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಅವತ್ತು ಖರೀದಿ ಮಾಡಿದಂಥ ಜಮೀನು, ಮನೆ ಕಟ್ಟಿದಂಥದ್ದು ಅವಾಗ. ಹಾಗಾಗಿ ಏನು ಇವತ್ತು SIT ಮುಂದೆ ಇದನ್ನು ತಂದು SIT ಪ್ರಥಮ ಬಾರಿಗೆ SIT ಅವರು ಈ ಒಂದು ಲ್ಯಾಂಡ್ ಇದಕ್ಕೆ ಸಂಬಂಧಪಟ್ಟಂತೆ.
ಅಭಿ, ಪಾರ್ಟ್ನರ್ಶಿಪ್ ಫರ್ಮ್ ಸ್ಟಾರ್ಟ್ ಮಾಡಬೇಕಾ ಅಥವಾ ಪ್ರೈವೇಟ್ ಲಿಮಿಟೆಡ್ ಕಂಪ್ನಿ ಸ್ಟಾರ್ಟ್ ಮಾಡಬೇಕಾ? ಕನ್ಫ್ಯೂಷನ್ ಯಾಕೆ? ಒಬ್ಬ ಎಕ್ಸ್ಪರ್ಟ್ ಜೊತೆ ಮಾತಾಡು. ಎಕ್ಸ್ಪರ್ಟಾ? ಎಲ್ಲಿ? Boss Wallah.
Boss Wallah. Be the boss.
ಅವರು ಕಾನ್ಸ್ಟಿಟ್ಯೂಟ್ ಆಗಿರ್ತಕ್ಕಂಥದ್ದು ಪ್ರಥಮ ಬಾರಿಗೆ. ಖಂಡಿತ ಇದನ್ನು ಈ ಸರ್ಕಾರ ದ್ವೇಷದ ರಾಜಕಾರಣದಲ್ಲಿ ಇದನ್ನು ಮಾಡ್ತಾ ಇದೆ. ನಾವು ಇದನ್ನು ಕಾನೂನು ರೀತಿಯಾಗಿ ನಾವು ಇದನ್ನು ಎದುರಿಸಲಿಕ್ಕೆ ನಾವು ಸಿದ್ಧ ಇದ್ದೇವೆ. ಅದು ಎಲ್ಲಿ ಇವತ್ತು ಒಂದು ನೋಟಿಸ್ನು ಕೂಡ ಕೊಡದ ರೀತಿಯಲ್ಲಿ ನೇರವಾಗಿ ಬಂದು ಅದನ್ನು ಒತ್ತುವರಿ ತೆರವು ಮಾಡ್ತೀವಿ ಅಂತಕ್ಕಂಥ ಹೊರಟಿರ್ತಕ್ಕಂಥದ್ದು ಸರಿಯಲ್ಲ. ಇದು ಬೇಕಂತಲೇ ದ್ವೇಷದ ರಾಜಕಾರಣದಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು ಈ ಸರ್ಕಾರ.
ಅಂದ್ರೆ ಕುಮಾರಸ್ವಾಮಿ ಅವರ ಮೇಲೆ ದ್ವೇಷದ ರಾಜಕಾರಣನ ಕಾಂಗ್ರೆಸ್ ಮಾಡ್ತಾ ಇದೆ ಹಂಗೆ ರಾಜ್ಯ ಕಾಂಗ್ರೆಸ್?
ಖಂಡಿತ ಖಂಡಿತ ಹೌದು. ಇಲ್ಲಿ ಕಾಂಗ್ರೆಸ್ ಪಕ್ಷ ಮಾಡ್ತಾ ಇರೋದೇ ಅದು. ಸದನದ ಒಳಗೂ ನೋಡ್ತಾ ಇದೀವಿ, ಹೊರಗಡೆನೂ ನೋಡ್ತಾ ಇದೀವಿ. ಸದನದ ಒಳಗಡೆ ನೀವೇನಾದರೂ ಕೂಡ ಒಂದು ಇದು ಸರ್ಕಾರ ಈ ಥರ ಲೋಪದೋಷ ಮಾಡ್ತಾ ಇದೆ ಅಂತ ಹೇಳಿದ್ರೆ ನೀವು ಮಾಡಿಲ್ವಾ ಅಂತಕ್ಕಂಥದ್ದು ಅದು ಪ್ರತಿ ಉತ್ತರ ಅಲ್ಲ. ಸರ್ಕಾರದಿಂದ ನಾವು ಯಾರು ಸಾರ್ವಜನಿಕರು ನಿರೀಕ್ಷಣೆ ಮಾಡ್ತಕ್ಕಂಥದ್ದು ನೀವು ಮಾಡಿಲ್ವಾ ಅಂತಕ್ಕಂಥದ್ದಲ್ಲ. ನೀವು ಬೇರೆಯವ್ರು ಮಾಡಿರೋದ್ರಿಂದ ಅವ್ರನ್ನ ವಿರೋಧ ಪಕ್ಷದಲ್ಲಿ ಕೂರಿಸಿದ್ದಾರೆ, ನಿಮ್ಮನ್ನು ಕೂರಿಸಿರೋದೇ ಯಾಕೆ? ನೀವು ಅದನ್ನು ಸರಿಪಡಿಸ್ತೀರಾ ಅಂತ ನಿಮ್ಮಲ್ಲಿ ನಂಬಿಕೆ ಇಟ್ಟು ಜನ ಕೂರಿಸಿರ್ಬೇಕಾರೆ ನೀವು ಅವ್ರಿಗೆ ಹೋಲಿಕೆ ಮಾಡ್ಕೊಂಡ್ರೆ ನೆಕ್ಸ್ಟ್ ನೀವು ಕೂಡ ವಿರೋಧದಲ್ಲೇ ಕೂತ್ಕೋಬೇಕಾಗ್ತದೆ. ಎಚ್ಚರಿಕೆ ಇರಲಿ.
ಅಲ್ಲ, ಒತ್ತುವರಿ ಮಾಡಿದ್ನ ಈಗ ತೆರವು ಮಾಡ್ತಾ ಇದ್ವಿ ಕಾನೂನಾತ್ಮಕವಾಗಿ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ
ಈಗ ಒಂದು ಈ SIT ಮುಖಾಂತರ ಪ್ರಥಮ ಬಾರಿಗೆ ಒಂದು ಲ್ಯಾಂಡ್ ಇದಕ್ಕೆ ಇದೇ ಫಸ್ಟ್ ಮೊದಲನೇ ಬಾರಿಗೆ SITನ ಕಾನ್ಸ್ಟಿಟ್ಯೂಟ್ ಮಾಡಿರ್ತಕ್ಕಂಥದ್ದು. ಅದು ಒಂದು ನೋಟಿಸ್ ಕೊಟ್ಟಿಲ್ಲ. ನೋಟಿಸ್ ಕೊಟ್ಟು ಅವ್ರ ಹತ್ರ ಏನೂ ಕೂಡ ಅವ್ರ ಹತ್ರ ಮಾಹಿತಿಗಳನ್ನು ಕಲೆ ಹಾಕದೆ ನೇರವಾಗಿ ಹೋಗಿ ಇವರು ಒತ್ತುವರಿ ತೆರವು ಮಾಡೋಕ್ಕೆ ಹೋಗಿರ್ತಕ್ಕಂಥದ್ದು. ಇದರಲ್ಲಿ ಎಲ್ಲೋ ಒಂದು ಕಡೆ ದ್ವೇಷದ ರಾಜಕೀಯ ಅಡಗಿದೆ, ರಾಜಕಾರಣನ ಇಲ್ಲಿ ಬೆರೆಸ್ತಾ ಇದ್ದಾರೆ ಅಂತಕ್ಕಂಥದ್ದು ನಾನು ನೇರವಾಗಿ
ಯಾವ ಕಾರಣಕ್ಕೆ ಕುಮಾರಸ್ವಾಮಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಹಾಗಾದ್ರೆ?
ಕುಮಾರಸ್ವಾಮಿ ಇದ್ರೇ ಅವ್ರಿಗೆ ಇರ್ತಕ್ಕಂಥದ್ದೇ ದೇವೇಗೌಡರು ಕುಟುಂಬದ ಬಗ್ಗೆ ಭಯ ಎಲ್ಲ. ಆದ್ದರಿಂದ ಅವ್ರು ಏನಾದರೂ ಕೂಡ ಇವತ್ತು ರಾಜಕೀಯವಾಗಿ ಜನಗಳ ಪರವಾಗಿ ಮತ್ತು ಜನಗಳ ಏನಾದರೂ ಕೂಡ ಸಮಸ್ಯೆಗಳನ್ನ ಎತ್ತಿಡಿತಕ್ಕಂಥದ್ದು ಏನಾದ್ರು ಇದ್ದರೆ ಅದು ಕುಮಾರಸ್ವಾಮಿ ಅಂತ ಅವ್ರಿಗೆ ಭಯ ಇದೆ. ಹಾಗಾಗಿ ಇಲ್ಲಿ ರಾಜ್ಯದ ಯಾವುದೇ ಅಭಿವೃದ್ಧಿಗೂ ಕೂಡ ಅವ್ರಿಗೆ ಸ್ಪಂದಿಸ್ತಾ ಇಲ್ಲ. ಕೇಂದ್ರ ಸರ್ಕಾರದ ನೆರವಿಗೆ ಇವರು ಹೋಗ್ತಾ ಇಲ್ಲ. ಎಲ್ಲಿ ಕುಮಾರಸ್ವಾಮಿ ಅವರ ಹೆಸರು ಬರ್ತದೆ ಅಂತಕ್ಕಂಥದ್ದು. HMT factory ಮಾಡೋಕ್ಕೆ ಹೋದರೆ ಇವ್ರ ಜಾಗದ ಬಗ್ಗೆ ತಕರಾರು ಎತ್ತುತ್ತಾರೆ. ಅಲ್ಲಿ ಏನು ಭದ್ರಾವತಿನಲ್ಲಿ ಐರನ್ ಸ್ಟೀಲ್ ಇದನ್ನು ಮಾಡೋಕ್ಕೋದ್ರೆ ಅಲ್ಲೂ ಸಮಸ್ಯೆ ಎತ್ತುತ್ತಾರೆ. ಇಲ್ಲಿ ಎಲ್ಲೂ ಆಂಧ್ರದವರು ಅದನ್ನು ಉಪಯೋಗಿಸ್ಕೋತಾ ಇದ್ದಾರೆ. ಇವರು ಕೇಂದ್ರದಿಂದ ಅವ್ರು ನಾವು ಎಲ್ಲ ಸ್ಪಂದಿಸಿ ಕೆಲಸ ಮಾಡ್ತೀವಿ, 16,000 ಕೋಟಿ ತರ್ತೀವಿ ಅಂದರೆ ಎಲ್ಲಿ ತಂದರೆ ಕುಮಾರಸ್ವಾಮಿ ಹೆಸರು ಬರ್ತದೆ ಅಂತಕ್ಕಂಥ ಇವ್ರಿಗೆ ಆತಂಕ ಇರೋದ್ರಿಂದ ಇವರು ಕೇಂದ್ರದಿಂದ ಬರ್ತಕ್ಕಂಥ ಯಾವುದೇ ಅನುದಾನನ ಪಡೀಲಿಕ್ಕೆ ಇವರು ತಯಾರಿಲ್ಲ ಇವರು ಈ ಸರ್ಕಾರದವರು.
Thank you sir. ಇದಿಷ್ಟು ಶಾಸಕಾಂಗ ಪಕ್ಷದ ನಾಯಕರಂತ ಸುರೇಶ್ ಬಾಬು ಅವರ ಮಾತು. ಈ ಒಂದು ಕುಮಾರಸ್ವಾಮಿ ಅವರನ್ನ ಟಾರ್ಗೆಟ್ ಮಾಡಿ ಈ ರೀತಿಯಾಗಿ ಒಂದು ದ್ವೇಷದ ರಾಜಕಾರಣವನ್ನ ಕಾಂಗ್ರೆಸ್ ಮಾಡ್ತಾ ಇದೆ. ಯಾವುದೇ ರೀತಿಯಾಗಿ ಒತ್ತುವರಿ ಆಗಿಲ್ಲ, ನೋಟಿಸ್ ಕೊಟ್ಟದೆ, ನೋಟಿಸನ್ನು ಕೊಡದೆ ಈ ರೀತಿಯಾಗಿ ತೆರವಿಗೆ ಬಂದಿರುವಂಥದ್ದು. ಇದು ಒಂದು ರೀತಿಯಾಗಿ ಟಾರ್ಗೆಟ್ ಮಾಡುವಂಥ ಪ್ರಯತ್ನವನ್ನ, ದ್ವೇಷದ ರಾಜಕಾರಣವನ್ನ ಕಾಂಗ್ರೆಸ್ ಮಾಡ್ತಾ ಇದೆ ಅನ್ನೋ ಮಾತನ್ನ ಸುರೇಶ್ ಬಾಬು ಅವರು ಹೇಳ್ತಾ ಇರುವಂಥ. ಕ್ಯಾಮರಾಮನ್ ಮಂಜು ಜೊತೆ ಸುನಿಲ್, TV9 Bengaluru.